ಯಾಕೆ ಆನೆ ಥರ ಮುಖ ಬಂದಿದೆ, ಸೊಂಡ್ಲು ಮತ್ತೆ ಇದೆ? ಆಮೇಲೆ ಯಾವುದಾದ್ರೂ ಪೂಜೆ ಅಥವಾ ಕೆಲಸ ಮಾಡೋದಕ್ಕೂ ಮುಂಚೆ ಏನು ಗಣೇಶನ ಪೂಜೆ ಮಾಡ್ತಾರೆ?
ನಮಸ್ಕಾರ ಎಲ್ರಿಗೂ. ಈ ಕ್ವಶನ್ ಕೂಡ ನೀವು ಕೂಡ ಎಲ್ಲರೂ ಕೇಳಿರ್ತೀರಲ್ವ, ಚಿಕ್ಕೋರಿದ್ದಾಗ ನಿಮಗೂ ಕೂಡ ಓಲ್ಡ್ ಮೆಮೊರೀಸ್ ನೆನಪಾಯಿತು ಈ ಕ್ವಶನ್ ಕೇಳಿಬಿಟ್ಟು ನನ್ನ ಮಗಳು ಅಂತ ಅನ್ಕೋತೀನಿ. ಸೊ ಇವತ್ತು ನನ್ನ ಮಗಳು ಈ ಕ್ವಶನ್ನ ನನಗೆ ಕೇಳಿದ್ಲು. ಸೊ ನಾನು ತಿಳಿದ ಮಟ್ಟಿಗೆ, ನನಗೆ ಗೊತ್ತಿರೋ ಮಟ್ಟಿಗೆ ಈ ರೀತಿ ಹೇಗೆ ಗಣೇಶನಿಗೆ ಆನೆ ಥರ ಮುಖ ಏಕೆ ಬಂತು, ಸೊಂಡಿಲು ಏಕೆ ಬಂತು, ಈ ಥರ ಫೇಸ್ ಗಣೇಶನಿಗೆ ಏಕೆ ಬಂತು ಅಂತೇಳಿ ನನಗೆ ಗೊತ್ತಿರೋಂತಹ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಹೀಗೆ ನಾವು ಚಿಕ್ಕವರಿದ್ದಾಗ ಕೂಡ ನಮ್ಮ ತಾತನ ಕೇಳಿದ್ವಿ. ನಮ್ಮ ತಾತ ಹೇಳಿದ ಪ್ರಕಾರ ನಾನು ಹೇಗೆ ಬಂತು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ. ಸೊ ಒಂದಿನ ಎಲ್ಲರೂ ಅಂದ್ಕೊಂಡಿದ್ದಾರೆ, ಪಾರ್ವತಿ ದೇವಿ ತನ್ನ ಬೆವರಿನಿಂದ ಗಣೇಶನನ್ನು ಸೃಷ್ಟಿ ಮಾಡಿದಾಳೆ ಅಂತ ಹೇಳಿ ಸುಮಾರಷ್ಟು ಜನ ತಿಳ್ಕೊಂಡಿದ್ದಾರೆ. ಸೊ ಗಣೇಶನಿಂದ ಬೆವರಿನಿಂದನೇ ಮಾಡಿದಳಾ ಅಂತ ಇದು ಒಂದು ಕ್ವಶನ್ನು. ಮತ್ತು ಎಲ್ಲ ಪೂಜೆ ಮಾಡಬೇಕಾದ್ರೂ ಯಾಕೆ ಗಣೇಶನನ್ನೇ ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕಾದ್ರೂ ಗಣೇಶನೇ ಯಾಕೆ ಮೊದಲನೇದಾಗಿ ಪೂಜೆ ಮಾಡಿಬಿಟ್ಟು ನಾವು ಪೂಜೆ ಆಗಲಿ ಕಾರ್ಯ ಆಗಲಿ ಎಲ್ಲ ಶುಭ ಕಾರ್ಯ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ? ಇವೆರಡು ಕ್ವಶನ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ಆನ್ಸರ್ ಹೇಳ್ತಾ ಇದ್ದೀನಿ. ಸೊ ಒಂದು ದಿನ ಖಂಡಿತವಾಗಿಯೂ ಪಾರ್ವತಿ ದೇವಿ ತನ್ನ ಬೆವರಿನಿಂದ ಗಣೇಶನ ಸೃಷ್ಟಿಸಿದ್ದು ಅಲ್ಲ. ಇದರ ನಿಜ ಅಂಶ ಏನಪ್ಪ ಅಂತ ಹೇಳಿದರೆ, ಒಂದು ದಿನ ಪಾರ್ವತಿ ದೇವಿಯು ಮನೆಯಲ್ಲಿ ಒಬ್ಬಳೇ ಇರ್ತಾಳೆ. ಸೊ ಆವಾಗ ಅವಳು ಸ್ನಾನ ಮಾಡೋಕ್ಕೆ ಹೋಗಬೇಕಾಗಿರುತ್ತೆ. ಆವಾಗ ಏನಾಯಿತು ಅಂದರೆ, ಸ್ನಾನಕ್ಕೆ ಹೋದಾಗ ಮನೆಯಲ್ಲಿ ಯಾರೂ ಕಾವಲು ಕಾಯೋಕ್ಕೆ ಇರೋದಿಲ್ಲ. ಆ ಟೈಮಲ್ಲಿ ನಂದಿ ಇರ್ತಾನೆ. ಆ ನಂದಿ ಇದ್ದಾಗ ಆ ನಂದಿನ ಕರೆದ್ಬಿಟ್ಟು ಪಾರ್ವತಿ ದೇವಿ ಹೇಳ್ತಾಳೆ, ನಂದಿ ನಾನಿವಾಗ ಸ್ನಾನ ಮಾಡೋಕ್ಕೆ ಹೋಗ್ತಿದ್ದೀನಿ, ಸೊ ಯಾರೇ ಕೂಡ ನೀವು ಬಂದು ಕೇಳಿದ್ರೂ ಕೂಡ ಯಾವ ಕಾರಣಕ್ಕೂ ನೀನು ಮನೆ ಒಳಗೆ ಬಿಡಬೇಡ, ಯಾಕೆ ಅಂದರೆ ನಾನು ಸ್ನಾನಕ್ಕೆ ಹೋಗಿರ್ತೀನಿ, ನೀನು ಕಾವಲಾಗಿ ಬರಬೇಕು, ನಿಂತಿರಬೇಕು, ಯಾವ ಕಾರಣಕ್ಕೂ ಯಾರೇ ಬಂದರೂ ನೀನು ಒಳಗೆ ಬಿಡೋಕ್ಕೆ ಹೋಗಬೇಡ ಅಂತ ಹೇಳಿ ಹೇಳಿಬಿಟ್ಟು ಹೋಗ್ತಾಳೆ. ಓ ಆಯಿತು ದೇವಿ, ನಾನು ನಿಮ್ಮ ಆಜ್ಞೆಯನ್ನು ಪಾಲಿಸ್ತೀನಿ ಅಂತೇಳಿ ನಂದಿ ಒಪ್ಕೊತಾನೆ. ಓಕೆನಾ? ಹಾಗಾಗಿ ನಂದಿ ಮೇಲೆ ನಂಬಿಕೆ ಇಟ್ಟು ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗ್ತಾಳೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಶಿವ ಆ ಟೈಮಲ್ಲಿ ನಂದಿನೂ ಕೂಡ ಕಾವಲು ಕಾಯ್ಕೊತ ನಿಂತಿರ್ಬೇಕಾದ್ರೆ ಶಿವ ಅವಸರದಿಂದ ಏನೋ ಪಾರ್ವತಿ ದೇವಿಗೆ ಹೇಳಬೇಕು ಅಂತ ಬರ್ತಾ ಇರ್ತಾನೆ. ಆವಾಗ ಏನು ನಂದಿ ಹೇಳ್ತಾನೆ, ಇಲ್ಲ ಶಿವ, ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗಿದ್ದಾರೆ ಅಮ್ಮೋರು, ಸೊ ಬೇಡ ನೀವು ಒಳಗೆ ಹೋಗೋದು ಹೇಳಿದ್ದಾರೆ. ಇಲ್ಲ ನಾನೇನೋ ಮಾತಾಡಬೇಕು. ಓಕೆ, ನೀವು ಶಿವನ ಆಜ್ಞೆಯನ್ನು ಪಾಲಿಸಲೇಬೇಕಲ್ವ ನಂದಿ, ಸೊ ಶಿವನ ಆಜ್ಞೆಯನ್ನು ಪಾಲಿಸೋಕೆ ಆಗಲ್ಲ ಅಂತ ಹೇಳಂಗಿಲ್ಲ. ಸೊ ಹಾಗಾಗಿ ನಾನು ನಿಮ್ಮ ಮಾತನ್ನ ಪಾಲಿಸೇ ಪಾಲಿಸ್ತೀನಿ, ಸೊ ಹೋಗಿ ಅಂತ ಹೇಳಿ ಹೋಗೋದಕ್ಕೆ ಒಳಗೆ ಹೋಗೋದಕ್ಕೆ ಪರ್ಮಿಷನ್, ಸೊ ನನ್ನ ಭಾಷೆಯಲ್ಲೇ ನನ್ನ ಲ್ಯಾಂಗ್ವೇಜಲ್ಲಿ ಹೇಳ್ಬಿಟ್ಟು ಪರ್ಮಿಷನ್ ಕೊಡ್ತಾರೆ. ಸೊ ಆವಾಗ ಶಿವ ಮನೆ ಒಳಗೆ ಹೋಗ್ಬಿಟ್ಟು ಪಾರ್ವತಿ ದೇವಿ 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 ಅಂತ ಕರೀತಾರೆ. ಸೊ ಆವಾಗ ಪಾರ್ವತಿ ದೇವಿಗೆ ಶಾಕ್ ಆಗುತ್ತೆ. ಯಾಕಂದರೆ ನೋಡು, ನಾನು ನಂದಿನ ಕಾವಲು ಕಾಯೋಕ್ಕೆ ನಿಲ್ಲಿಸಿ ಬಂದಿದ್ದೆ, ನಾನು ಸ್ನಾನಕ್ಕೆ ಹೋಗಬೇಕು ಅಂತ ಹೇಳಿದ್ದೆ, ಸೊ ನಿಲ್ಲಿಸಿ ಬಂದಿದ್ದೆ. ಆದರೆ ನಂದಿ ಯಾಕೆ ಒಳಗೆ ಬಿಟ್ಟರು ನಿಮ್ಮನ್ನು ಅಂತ ಕೇಳಿದಾಗ ನಾನು ಬಂದು ನಂದಿನ ಕೇಳ್ತಾಳೆ. ಶಿವನ ಮೇಲೂ ಕೋಪಗೊಳ್ತಾಳೆ, ಏಕೆಂದರೆ ಕಾವಲು ನಿಲ್ಲಿಸಿ ಬಂದಿದ್ದರಿಂದ ಯಾಕೆ ನೀವು ಬರಬೇಕಿತ್ತು ಅಂತೇಳಿ ಶಿವನ ಮೇಲೂ ಕೋಪಗೊಂಡು, ಹಾಗೆಯೇ ನಂದಿ ಹತ್ರ ಹೋಗ್ಬಿಟ್ಟು, ನಂದಿ ನಾನು ನಿನಗೆ ಹೇಳಿದ್ದೆ ಅಲ್ವಾ ನನ್ನ ಆಜ್ಞೆಯನ್ನು ಪಾಲಿಸು ಅಂತ ಹೇಳಿ, ಯಾಕೆ ನೀನು ಒಳಗೆ ಬಿಟ್ಟೆ ಅಂತ ಕೇಳಿದಾಗ ನಂದಿ ದೇವಿ, ನಾನು ಶಿವನ ಮಾತನ್ನು ಆಜ್ಞೆಯನ್ನು ಧಿಕ್ಕರಿಸೋಕ್ಕಾಗಲ್ಲ, ಅಲ್ಲಗೆಳೆಯೋಕ್ಕಾಗೋದಿಲ್ಲ, ಸೊ ಹಾಗಾಗಿ ನಾನು ಶಿವನ ಗೆ ಪರ್ಮಿಷನ್ ಕೊಟ್ಟೆ, ಸೊ ಹೋಗೋಕ್ಕೆ ಅವಕಾಶ ಮಾಡಿಕೊಟ್ಟೆ ಅಂತ ಹೇಳಿ ನಂದಿ ಹೇಳ್ತಾರೆ. ಆವಾಗ ಕೂಡ ಪಾರ್ವತಿ ದೇವಿ ತುಂಬಾ ಕೋಪ ಬರುತ್ತೆ. ಕೋಪ ಬಂದು ಒಳಗೆ ಹೋಗ್ತಾಳೆ. ಸೊ ಆ ಥರ ಕೇಳಿದ್ದಕ್ಕೆ ಶಿವನಿಗೂ ಕೋಪ ಬರುತ್ತೆ. ಶಿವನು ಕೂಡ ವಾಪಸ್ಸು ಬಂದಿರೋ ಕೆಲಸ ಬಿಟ್ಬಿಟ್ಟು ವಾಪಸ್ಸು ಹೋಗ್ತಾನೆ, ನಂದಿನೂ ಕೂಡ ಹೋಗ್ತಾನೆ. ಇವಾಗ ಅವಳಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ತುಂಬ ಬೇಜಾರದಲ್ಲೇ ಇರ್ತಾಳೆ. ಆ ದಿನ ಮತ್ತೆ ನೆಕ್ಸ್ಟ್ ಸ್ನಾನ ಮಾಡಬೇಕು ಅಂದರೆ ಅವಳೇ ಯೋಚನೆ ಮಾಡ್ತಾಳೆ, ಸೊ ಯಾರೂ ನನ್ನ ನಂಬಿಕೆ ಅರ್ಹರಲ್ಲ, ಯಾರೂ ನನ್ನ ಆಜ್ಞೆಯನ್ನು ಪಾಲಿಸಲ್ಲ, ಸೊ ಹಾಗಾಗಿ ನನಗೆ ದೇವ, ನನಗೆ ಒಂದು ನನ್ನ ಬುದ್ಧಿವಂತ, ಶ್ರದ್ಧೆ, ನಿಷ್ಠೆ, ನನ್ನ ಮಾತನ್ನು ಪಾಲಿಸುವಂತಹ ಒಬ್ಬ ಮಗನನ್ನು ನನಗೆ ಕಲ್ಪಿಸು, ಅಂದರೆ ನನ್ನ ಮಗನನ್ನು ನಾನೇ ಸೃಷ್ಟಿ ಮಾಡ್ಕೋತೀನಿ ಅಂತ ಹೇಳಿ ಅವಳು ಸ್ನಾನ ಮಾಡೋಕ್ಕೆ ಹೊರಟಿರ್ತಾಳಲ್ವ, ಮೈಗೆಲ್ಲ ಅರಿಶಿನ ಹಚ್ಕೊಂಡು ಸ್ನಾನ ಮಾಡೋಕ್ಕೆ ಹೊರಟಿರ್ತಾಳೆ. ಆ ಸ್ನಾನ ಮಾಡೋಕ್ಕೆ ಹೊರಟಾಗ ಆ ಅರಿಶಿಣದ ಮೈಯಿಗೆ ಹಚ್ಚಿರದಂತಹ ಅರಿಶಿಣವನ್ನು ತೆಗೆದುಕೊಂಡು ಅದನ್ನೆಲ್ಲ ತೆಗೆದು ತೆಗೆದು ಅದರಲ್ಲಿ ಒಬ್ಬ ಮಗುನ ಸೃಷ್ಟಿ ಮಾಡ್ತಾಳೆ, ಅವನೇ ಗಣೇಶ. ಓಕೆನಾ? ಈ ರೀತಿ ಒಂದು ಮಗುನ ಸೃಷ್ಟಿ ಮಾಡಿಬಿಟ್ಟು ಪ್ರೀತಿಯಿಂದ ಹಪ್ಕೋತಾಳೆ, ಮಗ ಅಂತ ಹೇಳಿ ಸ್ವೀಕರಿಸ್ತಾಳೆ, ನನ್ನ ಮಗು ಅಂತ ಹೇಳಿ. ಗಣೇಶನು ಕೂಡ ತಾಯಿ ಅಂತ ಹೇಳಿ ಪಾರ್ವತಿ ದೇವಿನ ಸ್ವೀಕರಿಸ್ತಾನೆ. ಇಬ್ಬರು ಕೂಡ ಅಮ್ಮ ಮಗನ ಬಾಂಧವ್ಯ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅವಳಿಗೂ ಕೂಡ ಜನ್ಮ ಕೊಡ್ತಾಳೆ. ಸೊ ಅರಿಶಿಣದ ಗೊಂಬೆಯ ಮಗುವಿಗೆ ಜನ್ಮ ಕೊಡ್ತಾಳೆ, ಪುನರ್ಜನ್ಮ ಕೊಡ್ತಾಳೆ. ಆವಾಗ ಇಷ್ಟೆಲ್ಲ ಆದಾಗ ಏನಾಗುತ್ತೆ, ಅವಳು ಹೇಳ್ತಾಳೆ, ನೋಡು ಗಣೇಶ, ನಾನು ನಿಂಗೆ ಹೆಸರಿಟ್ಟಿದ್ದೀನಿ, ಗಣೇಶ ಅಂತ ಹೆಸರಿಡ್ತಾಳೆ. ಆವಾಗ ನಾನು ಏನಂದರೆ, ನಾನಿವಾಗ ಸ್ನಾನಕ್ಕೆ ಹೋಗಬೇಕು ಗಣೇಶ, ಯಾವುದೇ ಕಾರಣಕ್ಕೆ ಯಾರೇ ಬಂದರೂ ಕೂಡ ನೀನು ಮನೆ ಒಳಗೆ ಬಿಡಂಗಿಲ್ಲ ಅಂತ ಹೇಳಿ ಪಾರ್ವತಿ ದೇವಿ ಹೇಳ್ತಾಳೆ. ಓಕೆ ಅಮ್ಮ, ಯಾವುದೇ ಕಾರಣ ಬಂದರೂ, ಯಾರೇ ಬಂದರೂ, ಎಂಥ ಕಾರಣ ಬಂದರೂ ಯಾರನ್ನು ಕೂಡ ನಾನು ಒಳಗೆ ಬಿಡೋದಿಲ್ಲ ಅಂತ ಹೇಳಿ ಗಣೇಶ ಹೇಳಿ ಅವನ ಮಾತನ್ನು ಪಾಲಿಸ್ತಾನೆ. ಅವನು ಕೂಡ ಕಾಯ್ಕೊಂತ ನಿಂತ್ಕೊತಾನೆ ಹೊರಗೆ. ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗ್ತಾಳೆ. ಆವಾಗ ಏನಾಗುತ್ತೆ, ತುಂಬ ಕೋಪದಿಂದ, ಮೊದಲಿನಿಗಿಂತ ಕೋಪದಿಂದ ಮತ್ತೆ ಶಿವ ಬರ್ತಾನೆ ಪಾರ್ವತಿ ಹತ್ರ. ಬಂದು ನಾನು ಹೊರಗೆ ನಿಲ್ಲಿಸ್ತಾನೆ ಗಣೇಶ. ಹೋಗಬೇಡ, ನೀವ್ಯಾರು, ಯಾಕೆ ಒಳಗೆ ಹೋಗ್ತಿದ್ದೀರಾ, ನಮ್ಮ ತಾಯಿ ಹೇಳಿದಾಳೆ, ನಮ್ಮಮ್ಮ ಹೇಳಿದಾಳೆ, ಸೊ ನೀವು ಒಳಗೆ ಹೋಗಂಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಆವಾಗ ಹೇ ನೀನು ಯಾರು ಇದನ್ನು ಕೇಳೋಕ್ಕೆ ಅಂತೇಳಿ ಶಿವ ತುಂಬ ಕೋಪಗೊಳ್ತಾನೆ. ಯಾಕೆಂದರೆ ನನ್ನ ಮನೆಗೆ ನೀನು ನನಗೇ ಕಾವಲಾಗಿ ನಿಂತ್ಕೊಂಡಿದೀಯ, ನನ್ನ ಮನೆಗೆ ನನಗೇ ಅವಕಾಶ ಇಲ್ವಾ ಅಂಥೇಳಿ ಶಿವ ಕೇಳ್ತಾನೆ. ಆವಾಗ ಇಲ್ಲ ಇಲ್ಲ, ನಾನು ಅಮ್ಮನ ಪಾಲಿಸಲೇಬೇಕು, ಸೊ ನಾನು ಯಾವುದೇ ಕಾರಣಕ್ಕೂ ಯಾರನ್ನು ಬಿಡಲ್ಲ, ನೀವು ಯಾರೇ ಆಗಿರಲಿ. ಯಾಕೆಂದರೆ ಗಣೇಶನ್ ಗೊತ್ತಿರಲ್ಲ ಶಿವ ಯಾರು ಅಂತ ಹೇಳಿ ಗೊತ್ತಿರಲ್ಲ, ನೀವು ಯಾರೇ ಆಗಿದ್ರೂ ಪರವಾಗಿಲ್ಲ, ನಾನು ಒಳಗೆ ನಿಮ್ಮನ್ನು ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆವಾಗ ಶಿವ ಹೇಳ್ತಾನೆ, ತುಂಬಾ ಕೋಪ ಬರುತ್ತೆ ಶಿವಗೆ, ನನಗೇ ಗೊತ್ತಿಲ್ಲ ನೀನು ಯಾರು ಅಂತೇಳಿ, ನೀನು ನನ್ನ ಮಗನೇ ಅಲ್ಲ, ನೀನು ಯಾಕೆ ನನಗೆ ತಡೀತಾ ಇದೆಯಾ, ಇಲ್ಲ ನಾನು ಒಳಗೆ ಹೋಗಲೇಬೇಕು ಅಂತೇಳಿ ತುಂಬ ಕೋಪಗೊಳ್ತಾನೆ. ಗಣೇಶ ಕೂಡ ಯಾವುದೇ ಕಾರಣಕ್ಕೂ ನಾನು ಕಳಿಸೋದಿಲ್ಲ ಅಂತೇಳಿ ತಾಯಿ ಆಜ್ಞೆಯಂತೆ ಪಾಲಿಸ್ತಾ ಯಾವ ಕಾರಣಕ್ಕೂ ಬಿಡಲ್ಲ ಅಂತೇಳಿ ಅವನು ಕೂಡ ಹಠ ಮಾಡ್ತಾನೆ. ಆವಾಗ ಶಿವಂಗೆ ತುಂಬಾ ಕೋಪ ಅಂದರೆ ತುಂಬ ಕೋಪ ಬಂದುಬಿಡುತ್ತೆ. ಕೈಯಲ್ಲಿದ್ದ ತ್ರಿಶೂಲ ತಗೊಂಡು ಗಣೇಶನ ತಲೆಗೆ ಹಾಕ್ಬಿಡ್ತಾನೆ, ತಲೆಯನ್ನು ಕತ್ತರಿಸ್ಬಿಡ್ತಾನೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ರುಂಡ ಒಂದು ಕಡೆ ಮುಂಡ ಆಗಿ ಗಣೇಶ ಬಿದ್ದುಬಿಡ್ತಾನೆ. ಚೀರ್ತಾ ಅಮ್ಮ ಅಂದು ಚೀರಿ ಗಣೇಶ ಬಿದ್ದುಬಿಡ್ತಾನೆ. ಆ ಗಣೇಶ ಅಮ್ಮ ಎಂದು ಕರಿತಾನಲ್ವ, ಆ ಒಂದು ಅಂದರೆ ಕೂಗಿದ ಶಬ್ದಕ್ಕೆ ಪಾರ್ವತಿ ದೇವಿ ಸ್ನಾನದಿಂದ ಅರ್ಧಕ್ಕೆ ಸ್ನಾನ ನಿಲ್ಲಿಸ್ಬಿಟ್ಟು ಬರ್ತಾಳೆ. ಬಂದುಬಿಟ್ಟು ಏನಾಯಿತು ಅಂತೇಳಿ ಮಗು ಈ ಗಣೇಶ ಆ ಕಡೆ ತಲೆ ಈ ಕಡೆ ರುಂಡ ಮುಂಡ ಬೇರೆ ಆಗಿ ಬಿದ್ದಿದ್ದು ನೋಡಿ ಒಂದೇ ಸತ್ಕೆ ಅವಳಿಗೆ ತುಂಬ ದುಃಖ ತಡೆಯೋಕ್ಕಾಗ್ದಲೆ, ಕೋಪನೂ ತಡೆಯೋಕ್ಕಾಗ್ದಲೆ ಬೇಗ ಬಂದು ಆ ಮಗುನ ಅಪ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆವಾಗ ಶಿವ ಕೇಳ್ತಾನೆ, ಯಾರಿದು, ಯಾಕೆ ಅಳ್ತಾ ಇದೀಯಾ ಅಂತೇಳಿ ಪಾರ್ವತಿ ದೇವಿ ಕೇಳಿದಾಗ, ದೇವ ನೀವೆಂಥ ತಪ್ಪು ಮಾಡಿಬಿಟ್ರಿ, ಇದು ನಾನು ಸೃಷ್ಟಿ ಮಾಡಿದಂತಹ ಮಗು, ಇದು ನನ್ನ ಮಗು, ನಾನು ಸೃಷ್ಟಿ ಮಾಡಿದೆ, ಯಾಕೆ ಅಂದರೆ ನನ್ನ ಆಜ್ಞೆಯನ್ನು ಯಾರೂ ಪಾಲಿಸ್ತಾ ಇರಲಿಲ್ಲ, ನನ್ನ ಮಾತನ್ನು ಯಾರೂ ಕೇಳ್ತಾ ಇರಲಿಲ್ಲ, ಸೊ ಹಾಗಾಗಿ ನಾನೇ ನನ್ನ ಆಜ್ಞೆಯನ್ನು ಪಾಲಿಸುವಂತಹ, ನನ್ನ ಮಾತು ಕೇಳುವಂತಹ ನಿಷ್ಠಾವಂತ ಬುದ್ಧಿವಂತ ಮಗುನ ನಾನು ಸೃಷ್ಟಿ ಮಾಡಿದ್ದೆ, ನೀವೆಂಥ ಕೆಲಸ ಮಾಡಿಬಿಟ್ರಿ, ನನಗೆ ಯಾವುದೇ ಕಾರಣಕ್ಕೂ ಈ ಥರ ಆಗೋಕ್ಕೆ ನಾನು ಬಿಡಲ್ಲ, ದಯವಿಟ್ಟು ನನಗೆ ವಾಪಸ್ ತಂದುಕೊಡಿ ನನ್ನ ಮಗನ್ನ ಅಂತೇಳಿ ತುಂಬ ದುಃಖದಿಂದ ಕೇಳ್ತಾಳೆ ಪಾರ್ವತಿ. ಈ ದುಃಖದಿಂದ ಕೇಳಿದಾಗ ಶಿವನಿಗೂ ಕೂಡ ತುಂಬ ಬೇಜಾರಾಗುತ್ತೆ. ತೋ ನಾನು ತಿಳಿದೇನೆ ಎಂಥ ತಪ್ಪು ಮಾಡಿಬಿಟ್ನಲ್ಲ ಅಂತ ಹೇಳಿ ಶಿವನಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಆವಾಗ ನಂದಿನೂ ಕೂಡ ಬರ್ತಾನೆ. ಬಂದು ಅವನು ಕೂಡ ಶಿವನ ಜೊತೆ ನಂದಿ ಕೂಡ ಇರ್ತಾನೆ. ಆವಾಗ ಬಿಡು, ಇವರು ತಂದೆ, ಒಳಗೆ ಬಿಡು ಅಂತ ಗಣೇಶನಿಗೂ ಕೂಡ ನಂದಿ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾನೆ. ಆದರೂ ಕೂಡ ಗಣೇಶ ಬಿಟ್ಟಿರಲ್ಲ. ಸೊ ಎಂಥ ತಪ್ಪು ಮಾಡಿಬಿಟ್ರಲ್ಲ ಅಂತೇಳಿ ತುಂಬಾ ಕೊರಗ್ತಾಳೆ. ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ನನಗೆ ಮಗು ಬೇಕೇ ಬೇಕು ಅಂತೇಳಿ ಹಠ ಹಿಡಿದು ಪಾರ್ವತಿ ದೇವಿ ಕೂತ್ಕೊಂಡಾಗ ಅಲ್ಲಿ ಬ್ರಹ್ಮ ಕೂಡ ಬರ್ತಾನೆ, ಸೃಷ್ಟಿಕರ್ತ ಬ್ರಹ್ಮ.
ಬ್ರಹ್ಮದೇವರು ಕೂಡ ಅಲ್ಲಿಗೆ ಬರ್ತಾನೆ. ಆವಾಗ ಹೇಳ್ತಾನೆ, ಇಲ್ಲ ಜನ್ಮ ಕೊಡ್ಬೋದು. ಯಾವಾಗ ಶಿವ ಹೇಳ್ತಾನೆ, ಇಲ್ಲ ಪಾರ್ವತಿ ದೇವಿ ಸಾಧ್ಯನೇ ಇಲ್ಲ, ಯಾಕೆಂದರೆ ನಾನು ತ್ರಿಶೂಲದಿಂದ ಒಮ್ಮೆ ಒಂದು ಸಾರಿ ಯಾರನ್ನಾದರೂ ಸಾಯಿಸಿದೆ ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ಅದಕ್ಕೆ ಜನ್ಮ ಕೊಡೋಕ್ಕೆ ಬರಲ್ಲ ಅಂತ ಹೇಳಿದಾಗ ಪಾರ್ವತಿ ದೇವಿಗೆ ಇನ್ನೂ ತುಂಬ ಬೇಜಾರಾಗುತ್ತೆ. ಆವಾಗ ಬ್ರಹ್ಮ ಬಂದು ಹೇಳ್ತಾನೆ, ಇಲ್ಲ ಶಿವ, ನೀನು ಯಾವುದೇ ಕಾರಣಕ್ಕೂ ಕೊಡ್ಬೋದು ನೀನು ಅಂತ ಹೇಳಿ ಹೇಳಿದಾಗ ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಶಿವ ಹೇಳ್ತಾನೆ, ಬ್ರಹ್ಮ ಕೂಡ ಹೇಳ್ತಾನೆ, ಈ ರೀತಿ ಹೇಳಿ ಶಿವ ಅಂತ ಹೇಳಿ, ಯಾರು ಉತ್ತರ ದಿಕ್ಕಿನಲ್ಲಿ ತಲೆ ಹಾಕಿ ಮಲಗಿರ್ತಾರಲ್ವ, ಸೊ ಹೋಗಿ ಎಲ್ಲರನ್ನೂ ಕರೀತಾನೆ. ಆಸ್ಥಾನದಲ್ಲಿದ್ದ ಎಲ್ಲರನ್ನೂ ಕರೆದ್ಬಿಟ್ಟು ಶಿವ ಏನು ಹೇಳ್ತಾನೆ, ಉತ್ತರ ದಿಕ್ಕಿಗೆ ಯಾರು ತಲೆ ಹಾಕಿ ಮಲಗಿರ್ತಾರಲ್ವ, ಸೊ ಅವರನ್ನು ಆ ತಲೆನ ನೀವು ತಗೊಂಡು ಬನ್ನಿ, ಕಡ್ಕೊಂಡು ತಗೊಂಡು ಬನ್ನಿ ಅಂತ ಹೇಳಿ ಎಲ್ರಿಗೂ ಆಜ್ಞೆ ಮಾಡ್ತಾನೆ. ನಂದಿಗೂ ಕೂಡ ಹಾಗೆ ಆಜ್ಞೆ ಮಾಡ್ತಾನೆ. ನಂದಿ ಕೂಡ ಹೋಗ್ತಾನೆ. ಎಲ್ಲರೂ ಕೂಡ ಎಲ್ಲ ಒಂದೊಂದು ಕಡೆ ಹೋಗ್ತಾರೆ. ತಲೆ ಯಾವ ಕಡೆ ಯಾರು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದಾರೆ ಅಂತ ಹುಡುಕ್ಬೇಕಾದ್ರೆ ಎಲ್ಲೂ ಸಹ ಹುಡುಕಿದ್ರೂ ಕೂಡ ಯಾರೂ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರಲ್ಲ. ಸೊ ಇದರಿಂದ ತಿಳ್ಕೊಬೇಕಾಗಿದ್ರೆ ಶಾಸ್ತ್ರ ಕೂಡ ಇದೆ, ಉತ್ತರಕ್ಕೆ ತಲೆ ಹಾಕಿ ಮಲಗಬಾರ್ದು ಅಂತೇಳಿ ಆ ಅನಾದಿ ಕಾಲದಿಂದನೂ ಶಾಸ್ತ್ರ ಇದೆ. ಅದು ಇಲ್ಲಿ ಕೂಡ ಬಿಂಬವಾಗ್ತಾ ಇದೆ ನೋಡಿ. ಇದರಲ್ಲಿ ಇದೊಂದು ಪಾಯಿಂಟ್ ಇದೆ. ಉತ್ತರಕ್ಕೆ ಯಾರು ತಲೆ ಹಾಕಿ ಮಲಗಿರಲಿಲ್ಲ. ಹಿಂಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಆನೆ ಉತ್ತರಕ್ಕೆ ತಲೆ ಹಾಕಿ ಮಲಗಿರುತ್ತೆ. ಸೊ ಆಪ್ಷನ್ ಇಲ್ಲ ನಂದಿಗೆ, ಶಿವನ ಆಜ್ಞೆ ಆಗಿದೆ, ಶಿವನ ಆಜ್ಞೆ ಪಾಲಿಸಲೇಬೇಕು, ಏನು ಮಾಡೋದು? ಸೊ ಎಲ್ಲೂ ಹುಡುಕಿದ್ರೂ ಇಲ್ಲ. ಸೊ ಆನೆ ಉತ್ತರಕ್ಕೆ ತಲೆ ಹಾಕಿ ಮಲಗಿದೆ ಅಂತೇಳಿ ಆನೆ ತಲೆಯನ್ನೇ ನಂದಿ ಕಡ್ಕೊಂಬಂದು ಶಿವನಿಗೆ ಕೊಡ್ತಾನೆ. ನೋಡು ಶಿವ, ಯಾರೂ ಕೂಡ ಮಲಗಿರಲಿಲ್ಲ, ಆನೆ ಒಂದೇ ಮಲಗಿದ್ದು ಉತ್ತರ ದಿಕ್ಕಿಗೆ, ಹಾಗಾಗಿ ನಾನು ಆನೆ ತಲೆಯನ್ನೇ ತಂದುಬಿಟ್ಟೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಆ ಶಿವ ಆ ಆನೆಯ ತಲೆಯನ್ನು ಈ ಗಣೇಶನಿಗೆ ಇಟ್ಬಿಟ್ಟು ಆ ತ್ರಿಶೂಲದಿಂದ ಅವನ ಇದರಿಂದ ಆಶೀರ್ವಾದದಿಂದ ಪುನರ್ಜನ್ಮ ಕೊಡ್ತಾನೆ. ಪುನರ್ಜನ್ಮ ಕೊಟ್ಟಾಗ ಪುನರ್ಜನ್ಮ ಬರುತ್ತೆ ಗಣೇಶನಿಗೆ. ಆವಾಗ ತುಂಬಾ ಬಂದು ಪಾರ್ವತಿ ದೇವಿಗೆ ತುಂಬ ಖುಷಿಯಾಗುತ್ತೆ ಪುನರ್ಜನ್ಮ ಕೊಟ್ಟಿದ್ದಕ್ಕೆ. ಆ ಗಣೇಶನಿಗೂ ಕೂಡ ಕಣ್ಬಿಟ್ಟು ನೋಡಿದಾಗ ಆಶ್ಚರ್ಯ ಆಗುತ್ತೆ. ಅವನಿಗೆ ಆ್ಯಕ್ಚುಲಿ ಸೊಂಡ್ಲು ಬರುತ್ತೆ, ಮುಖನೇ ಬೇರೆ ರೀತಿಯಾಗಿರುತ್ತೆ. ಸೊ ಅವನಿಗೂ ಕೂಡ ಡಿಫ್ರೆಂಟಾಗಿ ಖುಷಿ ಆಗುತ್ತೆ. ಆವಾಗ ಪಾರ್ವತಿ ದೇವಿನ ಪ್ರೀತಿಯಿಂದ ಅಪ್ಕೊಂಡು ಆಗಿದ್ದನ್ನು ಗಣೇಶನು ಕೂಡ ಹೇಳ್ತಾನೆ, ಆಗಿದ್ದನ್ನು ಪಾರ್ವತಿ ದೇವಿ ಕೂಡ ಹೇಳ್ತಾನೆ. ಪ್ರೀತಿಯಿಂದ ಅಮ್ಮ ಮಗ ಅಪ್ಕೋತಾರೆ. ಅದಾದ ನಂತರ ಪಾರ್ವತಿ ದೇವಿಗೆ ಇನ್ನೊಂದು ಕೊರಗು ಸ್ಟಾರ್ಟ್ ಆಗುತ್ತೆ. ನೋಡಿ ಶಿವ, ನೀವು ಎಲ್ಲ ಮನುಷ್ಯರ ರೀತಿ ನನ್ನ ಮಗನಿಗೆ ಕೊಡಲಿಲ್ಲ ಮುಖನ. ಯಾಕೆ ಅಂದರೆ ಯಾವುದೇ ಒಂದು ಮನುಷ್ಯನ ಮುಖ ನೋಡಿದರೂ ಬೇರೆ ರೀತಿ ಇದೆ, ನನ್ನ ಮಗನ ಮುಖ ನೋಡಿದರೆ ಈ ರೀತಿ ಇದೆ, ಎಲ್ಲರೂ ಆಡ್ಕೊಳೋರಾಗ್ತಾರೆ ನನ್ನ ಮುಖ ನೋಡಿಬಿಟ್ಟು ನನ್ನ ಮಗನ ಮುಖನ, ನನಗೆ ಇದರಲ್ಲಿ ತುಂಬ ಬೇಜಾರಾಗಿದೆ, ಇದಕ್ಕೇನಾದರೂ ಒಂದು ಪರಿಹಾರ ಕೊಡಿ ಅಂತೇಳಿ ಪಾರ್ವತಿ ದೇವಿ ಮತ್ತೆ ಶಿವನ್ನ ಕೇಳ್ತಾಳೆ. ಆವಾಗ ಶಿವ ಹೇಳ್ತಾನೆ, ಇಲ್ಲ ಇಲ್ಲ ಪಾರ್ವತಿ ದೇವಿ, ಹಂಗಾಗಕ್ಕೆ ಸಾಧ್ಯನೇ ಇಲ್ಲ, ಇವತ್ತಿನಿಂದ ನಾನು ಆಜ್ಞೆ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ಯಾವುದೇ ಒಬ್ಬ ಶುಭ ಕಾರ್ಯ ಮಾಡೋಕ್ಕಾಗಲಿ, ಏನೇ ಒಂದು ಕಾರ್ಯ ಮಾಡೋಕ್ಕಾಗಲಿ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾವುದೇ ಒಂದು ಪೂಜೆ ಪುನಸ್ಕಾರ, ಒಟ್ಟು ಏನೇ ಒಂದು ಓಪ್ನಿಂಗ್ ಆಗಿರ್ಬೋದು, ಮದುವೆ ಕಾರ್ಯ ಏನೇ ಆಗಿರಲಿ, ಅದು ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡೋಕ್ಕಿಂತ ಮೊದಲು ಗಣೇಶನ ವಿಘ್ನೇಶನ ಪೂಜೆ ಮಾಡಿ ನಂತರನೇ ಇನ್ನು ನೀವು ಯಾವ ಪೂಜೆನಾದರೂ ಮಾಡಬೇಕು. ಅದು ಮಾಡಿದ ಮೇಲೆ ಅದು ಪರಿಪೂರ್ಣ ಆಗೋದು. ಮೊದಲಿನ ಪೂಜೆ ಗಣೇಶನಿಗೆ ಆಗಬೇಕು ಅಂತ ಹೇಳಿ ಆಜ್ಞೆ ಮಾಡ್ತಾನೆ ಶಿವ. ಆವಾಗ ಪಾರ್ವತಿ ದೇವಿಗೆ ತುಂಬಾ ಖುಷಿ ಆಗುತ್ತೆ. ಓಕೆನಾ? ಆವಾಗಿಂದ ಪಾರ್ವತಿ ದೇವಿಗೂ ಖುಷಿಯಾಗುತ್ತೆ, ಶಿವನಿಗೂ ಖುಷಿಯಾಗುತ್ತೆ, ಬ್ರಹ್ಮ ಅಲ್ಲಿರ್ತಕ್ಕಂತಹ ಎಲ್ಲ ದೇವಗಳು ನಂದಿಗೂ ಕೂಡ ಖುಷಿಯಾಗುತ್ತೆ. ಎಲ್ಲರೂ ಖುಷೀಲಿ ಎಲ್ಲರೂ ಚೆನ್ನಾಗಿರ್ತಾರೆ. ಅದಾದ ನಂತರ ಇದೇ ವಿಚಾರಕ್ಕೆ ಯಾವುದೇ ಬೇಜಾರಿಲ್ದೇ ಪಾರ್ವತಿ ದೇವಿ, ಗಣೇಶ, ನಂದಿ ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಅದಾದ ನಂತರ ಇಷ್ಟೆಲ್ಲ ನೀವು ಸ್ಟೋರಿ ಕೇಳಿದ್ವಲ್ಲ, ಗಣೇಶನಿಗೆ ಹೇಗೆ ಆನೆ ಮುಖ ಬಂತು, ಗಣೇಶನ ಜನ್ಮಕಥೆ ಏನು, ಗಣೇಶನ ಹೇಗೆ ಪಾರ್ವತಿ ದೇವಿ ಸೃಷ್ಟಿ ಮಾಡಿದ್ಲು, ಯಾವ ರೀತಿ ಜನ್ಮ ಕೊಟ್ಲು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಕತೆ ಹೇಳಿದೆ. ಹೀಗೆ ಕತೆ ಹೇಳಿದ ನಂತರ ಇದರ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಿಮಗೆ ಆಲ್ಮೋಸ್ಟ್ ಆಲ್ ಕ್ಲಾರಿಟಿ ಇರುತ್ತೆ, ಯಾಕೆ ಪ್ರತಿಯೊಂದು ಕಾರ್ಯದಲ್ಲೂ ಗಣೇಶನ ಮೊದಲಿಗೆ ಯಾಕೆ ಪೂಜೆ ಮಾಡ್ತೀವಿ ಅಂತೇಳಿ. ಇನ್ನು ಆಲ್ಮೋಸ್ಟ್ ಆಲು ಇನ್ನು ಸಗಣಿಲೂ ಕೂಡ ವಿಘ್ನೇಶ್ವರನ ಮಾಡ್ತಾರೆ. ಇನ್ನು ಯಾಕೆ ಅಂದರೆ ಗೋವು ತುಂಬ ಶ್ರೇಷ್ಠ. ಕೆಲವೊಬ್ಬರಿಗೆ ಗೋವಿಗೂ ಕೂಡ ಒಂದು ತುಂಬಾ ಆದ್ಯತೆ ಇದೆ, ತುಂಬಾ ಬೆಲೆ ಗೌರವ, ಅದು ಒಂದು ಒಳ್ಳೆಯ ಒಂದು ನಂದಿ ಆಕಳು ಈ ಥರ ಹೇಳಿ ಸಗಣಿಯಿಂದ ಕೂಡ ವಿಘ್ನೇಶ್ವರನ ಗಣೇಶ ಬಿಟ್ಟು ಪೂಜೆ ಮಾಡಿ ಎಲ್ಲ ಕಾರ್ಯನೂ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಅರಿಶಿಣದಿಂದನೂ ಕೂಡ ಮಾಡಿಬಿಟ್ಟು ಗಣೇಶನ ಪೂಜೆನ ಮುಂದುವರೆ. ಮೊದಲು ಯಾವುದೇ ಪೂಜೆ ಆದ್ರೂ ಕೂಡ ಮೊದಲು ಗಣೇಶನ ಪೂಜೆ ಅದಕ್ಕೇನೆ ಮಾಡೋದು. ಸೊ ಹಾಗಾಗಿ ಇಷ್ಟು ಗಣೇಶನ ಜನ್ಮ ಕತೆ. ಹಾಗೆಯೇ ಯಾವುದೇ ಕಾರ್ಯ ಮಾಡಬೇಕಾದ್ರೇ ಗಣೇಶನಿಗೆ ಮೊದಲು ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಪೂಜೆನ ಕಂಟಿನ್ಯೂ ಮಾಡ್ತಾನೆ ಅಂತ ಹೇಳಿ ಈ ಕ್ವಶನ್ಗೆ ನಾನು ಈ ವಿಡಿಯೋದಲ್ಲಿ ಪೂರ್ತಿ ನನಗೆ ನಮ್ಮ ತಾತ ಹೇಳಿದಂತಹ ಒಂದು ಹೇಗೆ ಗಣೇಶನ ಸೃಷ್ಟಿ ಆಯಿತು ಅಂತ ಹೇಳಿ ಕಥೆಯ ಮಾಹಿತಿಯನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಈ ವಿಡಿಯೋ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನಗೆ ಯಾಕೆ ನೆನಪಾಯಿತು ಅಂದರೆ, ಸ್ವತ್ತು ನನ್ನ ಮಗಳು ನೋಡಿದ್ರಿಂದ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ಕೂಡ ಮಾಡಿದೆ. ಏನು ಅನ್ನಿಸ್ತು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಏನಾದರೂ ತಪ್ಪು ಮಾಹಿತಿ ಹೇಳಿದೆ ಅಂತ ಹೇಳಿದರೆ ಏನು ಅಂತ ಹೇಳಿ ಅದನ್ನು ಕೂಡ ತಿಳಿಸಿ. ಓಕೆ ಚಿನ್ನಿ, ಅರ್ಥ ಆಯ್ತಾ ಯಾಕೆ ಗಣೇಶನಿಗೆ ಆನೆ ಮುಖ ಬಂತು ಅಂತ ಹೇಳಿ ನಿನಗೆ ಇವಾಗ ಗೊತ್ತಾಯ್ತಾ?
ಅಮ್ಮ ಗೊತ್ತಾಯಿತು, ತುಂಬ ಚೆನ್ನಾಗಿತ್ತು ಸ್ಟೋರಿ. ನನಗೆ ಇವಾಗ ಅರ್ಥ ಆಯಿತು ಯಾಕೆ ಗಣೇಶಂಗೆ ಯಾವಾಗೂ ಯಾವ ಕೆಲಸ ಮಾಡಬೇಕಾದ್ರೂ ಮುಂಚೆ ಗಣೇಶಂಗೆನೇ ಪೂಜೆ ಮಾಡ್ತಾರೆ, ಆಮೇಲೆ ಆನೆ ಮುಖ ಹೆಂಗೆ ಬಂತು ಅಂತ ಗೊತ್ತಾಯ್ತಮ್ಮ. ಚೆಂದ ಇತ್ತು. Thank you so much ಅಮ್ಮ ಹೇಳಿದ್ಕೆ.
ಸೊ ನೋಡಿ, ನನ್ನ ಮಗಳಿಗೂ ಕೂಡ ಇಷ್ಟ ಆಯ್ತಂತೆ. ಅವಳಿಗೆ ಸೊ ಇಷ್ಟು ದಿನ ಕ್ವಶನ್ಸ್ ಎಲ್ಲ ಕೇಳ್ತಾಯಿದ್ಲು, ಈ ಕ್ವಶನ್ಸ್ ಕೇಳಬೇಕು ಅಂತ ಅವಳಿಗೆ ಇಷ್ಟು ದಿನಕ್ಕೂ ಅನಿಸಿರಲಿಲ್ಲ. ಸೊ ಇವತ್ತು ಅನ್ನಿಸ್ತು. ಸೊ ನನಗೂ ಕೂಡ ಅವಳಿಗೆ ಹೇಳೋದ್ರ ಮುಖಾಂತರ ನಿಮ್ಮ ಕೂಡ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅನಿಸ್ತು. Thank you so much. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.